ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ನಾನು ರೈತರ ಹತ್ರ ಇದ್ದೇನೆ. ರೈತರು ಯಾವಾಗಲೂ ಒಂದು ವಿಶೇಷ, ಯಾಕಂದ್ರೆ ಅವ್ರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ನಮಗೆ ಲಾಭ ಯಾವ ಆಗುತ್ತಾ ಆ ಬೆಳೆಗಳಿಗೆ ನಾವು ಒತ್ತು ಕೊಡೋದು ಜಾಸ್ತಿ. ಅದೇ ರೀತಿಯಾಗಿ ನಮ್ಮ ಭಾಗದಲ್ಲಿ ಈಗ ಔಡಲ ಬೆಳೆಗೆ, ಈ ಔಡಲ ಬೆಳೆ ಈಗಾಗಲೇ ನಾವು ತಿಳಿದ ಮಟ್ಟಿಗೆ ಹೇಳ್ಬೇಕಪ್ಪ ಅಂದ್ರೆ ಇದು ದೀಪ ಹಚ್ಚೋದಕ್ಕಾಗಲಿ ಅಥವಾ ಇತ್ತೀಚೆಗೆ ಏರೋಪ್ಲೇನ್ ಲುಬ್ರಿಕೆಂಟ್ ಆಯಿಲ್ ಆಗಿ ಬಳಸ್ತಾರೆ. ಜೊತೆಗೆ ಆಮೇಲೆ ಔಷಧೀಯ ಗುಣದ ಜಾಸ್ತಿ ಇರೋದ್ರಿಂದ ಔಷಧಕ್ಕಾಗಿ ಬಳಸ್ತಾರೆ. ಹೀಗೆ ಅನೇಕ ಅನೇಕ ಬೆಳಿತಾರೆ. ಅಂದ್ರೆ ಇದು ಒಂದು ಒಳ್ಳೆಯ ಮಾರ್ಕೆಟ್ಗೆ ಅನುಕೂಲ ಆದಂಥ ಬೆಳೆ ಆಗೈತಂತ ಮತ್ತು ಒಂದು ಒಳ್ಳೆಯ ರೇಟ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ರೈತರು ಇವತ್ತು ಇದು ಇದನ್ನು ಬೆಳೆದಾರ ಔಡ್ಲನ. ಇದು ಅರಳು ಅಂತಾರೆ ಒಂದು ಕಡೆ ಅಂತಾರೆ, ಅವ್ರು ಏನು ಎಂತ ಅಂತ ಕೇಳೋಣ. ನಮಸ್ತೆ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೆ ಶರಣ ಶರಣಾರ್ಥಿಗಳು.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಸಜ್ಜನ್ ಅಂತ ಹೇಳಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಬಟಗೇರಿ ಗ್ರಾಮದ ನಿವಾಸಿ ನಾನು.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದೇನೆ. ಕೃಷಿನೇ ನನ್ನ ಮೂಲ ಆಧಾರ.
ಹ್ಞೂ ಹ್ಞೂ
ನಾನು ಪ್ರತಿ ವರ್ಷನೂ ಯಾವ್ದಾರ ಒಂದು ಹೊಸ ಬೆಳೆಯನ್ನ ಅನುಕರಣೆ ಮಾಡೋದು ನನ್ನ ಪದ್ಧತಿ.
ಹ್ಞೂ ಹ್ಞೂ
ಇದನ್ನ ಕೆಲವೊಂದು ಕಡೆ ರೈತರು ಕೇಳ್ತಿದ್ದೆ, ಇದನ್ನ ಹೆಂಗ್ ಬೆಳೆಯೋದು ಏನಂತಂದೇಳಿ.
ಹ್ಞೂ
ನಾ ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಿದ್ದೆ, ಮಾರ್ಕೆಟ್ ಐತೆ ಇಲ್ಲ, ಹೆಂಗ್ ಮಾಡ್ಬೇಕಂತ ನಾ ಭಾಳ ವಿಚಾರ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಕನಕಗಿರಿ, ಇಲ್ಲೆಲ್ಲ ಮುಂಡ್ರಿಗಿ ತಾಲೂಕು, ಆಮೇಲೆ ತಾವರ್ಗೆರೆ ಕಡೆ ನೋಡ್ಕೊಂಬಂದಿದ್ರೆ ಇದು ಹೋದ ವರ್ಷ.
ಹ್ಞೂ ಹ್ಞೂ
ಈ ಸಲ ಹಾಕ್ಲೇಬೇಕಂತ ನಿರ್ಧಾರ ಮಾಡಿದ್ದೆ. ಅವ್ರಿಂದನೂ ಸಲಹೆ ಪಡೆದಿದ್ದೆ.
ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ರೈತರಿಗೆ ಇದ್ರ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಇದನ್ನ ಏನ್ ಮಾಡ್ತಿದ್ರು, ತಮ್ಮ ಹಿತ್ತಲ ಬೆಳೆಯೋದು ಅಥವಾ ಬದುನೆ ಬೆಳೆಯೋದು ಮಾಡ್ತಿದ್ರು.
ಹ್ಞೂ
ಇದನ್ನ ಪೂರ್ತಿ ಬೆಳೆದ್ರೆ ಮಾರ್ಕೆಟ್ ಐತೆ ಇಲ್ಲ, ಬಗನ ಬೆಳೆದಪ್ಪ ಅಂದ್ರ ಮತ್ತೆ ಬೆಳೆದಿದ್ದು ಒಂದು ಮತ್ತೆ ಕೈ ಪೆಟ್ಟು ಕಪಾಳ ಪೆಟ್ಟು ಎರಡು ಆಗಬಾರ್ದು ಅಂತ ಹೇಳಿ ನಾ ಎರಡು ವರ್ಷ ವೇಟ್ ಮಾಡಿದ್ದೆ.
ಹ್ಞೂ ವೇಟ್ ಮಾಡಿ.
ಈ ವರ್ಷ ಇದನ್ನ ಏನ್ ಮಾಡಿದೆ, ಇದನ್ನ ಮೂಲ ಬೆಳೆಯಾಗಿ ನಾ ಮಾಡ್ಬೇಕಂತ ಹೇಳಿ, ಇದು ಒಂದು ಅರಣ್ಯ ಬೆಳೆ ಇದು.
ಹ್ಞೂ
ಆಕ್ಚುಲಿ ಇದು ತೋಟಗಾರಿಕೆ ಬೆಳೆನಲ್ಲ, ಈ ಸಾಂಪ್ರದಾಯಿಕ ಕೃಷಿನಲ್ಲ, ಇದು ಅರಣ್ಯ ಬೆಳೆ ಇದು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಅರಣ್ಯ ಬೆಳೆ ಅಂದ್ರೆ ಎಲ್ಲೇ ಹಾಕಿದ್ರೆ ಬೆಳಿತೈತಿ ಅದು.
ಬೆಳೆ.
ಬಟ್ ಇದು ಹೈಬ್ರಿಡ್ ವೆರೈಟಿ ಆಗಿರೋದ್ರಿಂದ ನಮ್ಮ ಮೂಲ ಏನಿತ್ತಲ್ಲ ಹುಳ್ಳು, ಆ ಥರ ಹುಳ್ಳು ಅಲ್ಲಿ ಇದು.
ಹ್ಞೂ ಹ್ಞೂ
ಇದು ತೊಂಬತ್ತು ದಿವಸಕ್ಕೆ ತೆನಿ ಬಂದು ಬಿಡ್ತದೆ.
ತೊಂಬತ್ತು ದಿನಕ್ಕೆ ತೆನೆ ಬರುತ್ತೆ.
ತೊಂಬತ್ತು ದಿವಸಕ್ಕೆ ಒಂದೇದು ಬರಲೇಬೇಕದು. ಎರಡನೇದು ಏನದಾವಲ್ಲ ಪಕ್ಕದಲ್ಲಿ ಏನದಾವಲ್ಲ ಇವು ಮೂರು ನಾಲ್ಕು ಏನು ಬಂದ ನೋಡಿ, ಇದು ಒಂದು, ಇದು ಇದು ಒಂದು, ಇದು ಒಂದು, ಇನ್ನು ಕೆಳಗೆ ಇನ್ನೂ ಭಾಳ ಭಾಳ ಬರ್ತಾವ.
ಹ್ಞೂ ಹ್ಞೂ ಇದು ಎಷ್ಟು ಫೀಟ್ ಐತಿ ತೆನೆ? ಒಂದನೇ ತೆನೆ ತೋರ್ಸ್ರಿ ನನಗೆ ಕೈಲಿ.
ಇದು ಈ ನನ್ನ ಅಂದಾಜು ಅಂದ್ರೆ ಈಗ ಐದರಿಂದ ಐದು. ಈ ತೆನಿಯ ತೆನಿ ನೋಡ್ರಿ, ಇದು ಒಂದು ಮೊಳದ ಮೇಲೆ ಇದೆ ಅಂದ್ರೆ ಸರಿ ಸಮ ಎರಡು ಫೀಟ್ ತೆನಿ ಬರುತ್ತೆ.
ಹ್ಞೂ ರೀ. ಎರಡು ಫೀಟ್ ಎರಡು ಫೀಟ್.
ಎರಡು ಫೀಟ್ ತೆನಿ ಇದೆ ಅದ, ಎರಡು ಫೀಟ್ ಇದೆ.
ಈ ಎರಡು ಫೀಟ್ ತೆನೆಗ ಎಷ್ಟು?
ಎರಡು ಫೀಟ್ ಇದೆ ಅಂದ್ರೆ ಇದ್ರ ಜೊತೆ ಇವು ಏನು ಪಕ್ಕದಲ್ಲಿ ಬರ್ತಾವಲ್ಲ, ಇವು ಎಲ್ಲವೂ ಸೇರಿ ಎರಡು ಫೀಟ್ ಆಗ್ಬೇಕು.
ಹ್ಞೂ ಹ್ಞೂ
ಇದು ಈ ಇದು ಮೂರು ಇಂಚು, ಇದು ಮೂರು, ಇದು ಮೂರು, ಅದು ಇದ್ರ ಸರಿ ಸಮ ಆಗುತ್ತೆ.
ಹ್ಞೂ ನಾಲ್ಕು ಅದು ಎಷ್ಟು ಪಕ್ಕಿಲ ಬಂದವು ಎಲ್ಲ ಅಷ್ಟೇ ಬರ್ಬೇಕು.
ಅದು ಆ ಓಸು ಸೇರಿ ಈ ಮೇನ್ ಇದ ಮೇನ್ ಇದು ಏನಾರ ಕ ಒಳ್ಳೆ ಕರೆಕ್ಟ್ ಬಂತಂದ್ರ ರೈತ ಏನು ನಿರೀಕ್ಷೆ ಮಾಡಿದಾನೆ ಆ ನಿರೀಕ್ಷೆ ಅಂತಾನೆ ಫಸಲು ಬರಕ್ಕೆ ನೂರಕ್ಕೆ ನೂರು ಗೊತ್ತಿದೆ.
ಹ್ಞೂ ಹ್ಞೂ ಅಂದ್ರೆ ರೈತ ಏನು ನಿರೀಕ್ಷೆ ಮಾಡ್ಬೋದು ನೀವು?
ನಮ್ಮ ಅಂದ್ರೆ ಇಳುವರಿ ಕೇಳ್ತಾ ಇದಾರೆ, ಏನು ಇಳುವರಿ ನಮ್ಗ ನೋಡ್ರಿ ಕಂಪನಿ ಶಿಫಾರಸ್ ಹತ್ತು ಕ್ವಿಂಟಲ್ ಇದೆ, ಹತ್ತು ಕ್ವಿಂಟಲ್ ಎಕರೆಕಿದೆ.
ಹ್ಞೂ ಇಳುವರಿ ಹತ್ತು ಕ್ವಿಂಟಲ್.
ಆದ್ರೆ ನಮ್ಗೆ ಇವೆಲ್ಲ ಹತ್ತು ಕ್ವಿಂಟಲ್ ಬರ್ಬೇಕಂದ್ರೆ ನಾವು ದಿನ ನೋಡ್ತಿರ್ತೀವಲ್ಲ, ಇವೆಲ್ಲ ಪಕ್ಕಲ್ಲೂ ಕರೆಕ್ಟ್ ಬರ್ಬೇಕು, ಫಲ ಒಂದ್ ಸ್ವಲ್ಪ ಶಕ್ತಿಶಾಲಿನೂ ಇರ್ಬೇಕು.
ಹ್ಞೂ ಹ್ಞೂ ತಾಕ ತಾಕತ್ತಿರ್ಬೇಕು.
ಆಮೇಲೆ ನೀರು ಭಾಳ ಬೇಕು ಇದಕ್ಕೆ.
ಹ್ಞೂ ಹ್ಞೂ
ಎಲ್ಲರೂ ಹೇಳ್ತಾರೆ ನೀರು ಕಡಿಮೆ ಸುಮ್ಮನೆ ಬೆಳಿತೈತಿ. ಯಾಕಂದ್ರೆ ಈಗ ಹವಾಮಾನ ವೈಪರೀತ್ಯ ಇರೋದ್ರಿಂದ ಒಮ್ಮೆ ಚಳಿ ಇರ್ತಾ, ಒಮ್ಮೆ ಬೇಸಿಗೆ ಇರ್ತಾ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ನೋಡೋಕಲ್ಲಿ ನೀರು ಈ ತೆನಿ ಕಟ್ಟಿದ ಮೇಲೆ ಕಾಳು ಸಿಕ್ಕಾಪಟ್ಟೆ ಇದಕ್ಕೆ ವೇಟ್ ಇರುತ್ತೆ.
ಹ್ಞೂ ಹ್ಮ್.
ಎಣ್ಣೆ ಕಾಳಿಂದ ಇದಕ್ಕೆ ನೀರು ಭಾಳ ಬೇಕು, ತೆನಿ ಬಿಟ್ಟ ಮೇಲೆ ನೀರು ಭಾಳ ಬೇಕು.
ನೀರು ತೆನೆ ಬಿಟ್ಟ ಮೇಲೆ
ಮುಂಚೆ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಹತ್ತು ಹದಿನೈದು ದಿವ್ಸಕ್ಕೊಮ್ಮೆ ನೀರು ಬಿಟ್ಟರೆ ನಡಿತೈತಿ.
ಹ್ಮ್
ಹಿಂದಗಡೆ ತೆನಿ ಬಂದ ಮೇಲೆ ಯಾಕಂದ್ರೆ ಬಕ್ಕಲು ಬರುತ್ತೆ.
ಹ್ಮ್.
ಈಗ ನೋಡಿ ಎಲ್ಲ ತೆನಿನೂ ಒಂದೇ ಸಮ ಬರ್ಬೇಕಾದ್ರೆ ಅದಕ್ಕೆ ಸಮ ಪ್ರಮಾಣ ನೀರು ಬೇಕೇ ಬೇಕು.
ಹ್ಮ್. ಹ್ಮ್.
ಯಾಕಂದ್ರೆ ಅದು ಕಾಂಡನೂ ದಪ್ಪ ಇರುತ್ತೆ, ತೆನಿನೂ ದಪ್ಪ ಇರುತ್ತೆ.
ಇದು ಪ್ರತಿಯೊಂದು ಎರಡು ಫೀಟ್ ಮೇಲೆ ಐತಿ ತೆನೆ ಏನು.
ಹೌದೌದು, ಒಂದೂವರೆ ಎರಡು ಫೀಟ್ ಮಾಮೂಲಾಗಿ ಇರ್ತೈತಿ.
ಹ್ಮ್
ಅದಕ್ಕೆ ಕೀಡಿ ಏನಪ್ಪ ಅಂದ್ರೆ ಇದಕ್ಕೆ ರೋಗ ಏನಿಲ್ಲ.
ಹ್ಮ್.
ರೋಗ ಏನಪ್ಪ ಅಂದ್ರೆ ಒಂದು ಕೀಡಿ ಬರ್ತದೆ ಇದಕ್ಕೆ, ಒಂದು ದೊಡ್ಡ ಕೀಡಿದೆ.
ಹ್ಮ್. ಹ್ಮ್
ಆ ಎಲ್ಲಾರ ಒಂದಿರ್ತ ನಾ ಸ್ಪ್ರೇ ಮೊನ್ನೆ ಒಂದೇ ಟೈಮ್ ಮಾಡಿದ್ದೀನಿ, ಯಾವಾಗ ಎಣ್ಣೆನ ಸ್ಪ್ರೇ ಮಾಡಲ್ಲ ನಾನು.
ಹ್ಮ್ ತೆನೆ ಬರುತ್ತೆ ಅಥವಾ ಎಲಿ ಮ್ಯಾಗ ಬರುತ್ತೆ?
ಒಂದು ಕೀಡಿ ಅಂತ ಬರುತ್ತೆ. ಇಲ್ಲ, ಎಲಿ ಮ್ಯಾಗ ಬರೋದು ಅದು. ಸೂರ್ಯಕಾಂತಿಗೆ ಏನು ಲಿಂಕ್ಸ್ ಬರ್ತಲ್ಲ ಅದೇ ಹುಳನ ಬರೋದು, ಮತ್ತೆ ಬೇರೆ ಯಾವುದೂ ಬರೋದಿಲ್ಲ ಇದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಇದಕ್ಕೆ ಅಗ್ರಿ ಕ್ಲೀನಾಗಿ ಬಿಸಿಲಿತ್ತಂದ್ರೆ ಇನ್ನೂ ಹೇಳಿ ಹೆಚ್ಚು ಇಳುವರಿ ಬರ್ತದೆ ಅನ್ನೋದು ನನಗೆ ಗೊತ್ತಾತು.
ಹ್ಮ್. ಒಟ್ಟು ಬೇಸಿಗೆ ಸಂದರ್ಭದಲ್ಲಿ ಹಾಕ್ಬೇಕಂತ ನಿಮ್ದು.
ಇಲ್ಲ ಇಲ್ಲ ಇಲ್ಲ, ಮುಂಗಾರಾಗನು ಬರ್ತಂತ ಅವ್ರು ಹೇಳಿದ್ರು.
ಹ್ಮ್.
ನಾನು ಪ್ರಯೋಗ ಮಾಡಕ್ಕಂತ ಹಿಂಗಾರಿ ಹಾಕಿದ್ದೀನಿ. ಆ್ಯಕ್ಚುಲಿ ಅದ ಇಲ್ಲಿ ನೋಡ್ದಾ, ಎಷ್ಟು ತೆನೆ ಇದೆ ಇದರಲ್ಲಿ ಒಂದು ಸಣ್ಣ
ಇಲ್ಲೇ ಇಲ್ಲೇ ಕೆಳಗೆ ಬಿತ್ತು, ಕೈಗೆ ಬಿತ್ತು.
ಹಾಂ ಹಾಂ ಇಲ್ಲಿದೆ.
ಹ್ಮ್.
ಇದು ಏನಿದೆ, ಇದು ಇದೊಂದು ಹುಳ ಅದ.
ಹ್ಮ್. ಹ್ಮ್.
ಇದನ್ನ ಬಿಟ್ಟರೆ ಬೇರೆ ಏನು ಬರಲ್ಲ. ಇದು ಇದೆ ಇದೆ ಇದನ್ನು ಸ್ಪ್ರೇ ಮಾಡೋದು ನಾನೇ ಕೈ ಬಿಟ್ಟು ಇದನ್ನ ಆರಿಸಿ ಬಿಟ್ಟಿದ್ದೀನಿ, ಆರಿಸಿಬಿಟ್ಟಿದ್ದೀನಿ ನಾನು, ಹಂಗೆ ಮಾಡಿದ್ದೀನಿ.
ಹ್ಮ್ ಹ್ಮ್ ಆರಿಸ್ಬೋದು. ಹ್ಮ್
ಆರಿಸಿ ಏನು ಮಾಡಿದ್ವಿ, ಎಕರೆಗೆ ಮೂರು ಆಳು ನಾಲ್ಕು ಆಳು ಹೋಗ್ತಾವೆ.
ಹ್ಮ್.
ಇದು ಒಂದು ಹತ್ತು ಕೆ ಜಿ ಬಕೆಟ್ ತೊಗೊಂಡು ಏನು ಮಾಡಿದ್ವಿ, ಎಲ್ಲ ಬಕೆಟ್ ತೊಗೊಂಡೋಗಿ ಒಂದು ಹತ್ತಿರ ಶೇಖರಣೆ ಮಾಡಿ ಮಣ್ಣು ಹಚ್ಚಿ ಮುಚ್ಚಿಬಿಟ್ವಿ.
ಹ್ಮ್. ಮುಚ್ಚ ಹ್ಮ್.
ಅದು ಒಳ್ಳೆ ಐಡಿಯಾ. ಯಾಕಂದ್ರೆ ಎಣ್ಣೆ ಒಮ್ಮೊಮ್ಮೆ ಕೆಲವೊಮ್ಮೆ ಏನಿರ್ತವೆ, ಒಳ್ಳೇದಿರುತ್ತೆ ಕೆಟ್ಟದಿರ್ತವೆ, ಅಥವಾ ಇದ್ರ ಮೇಲೆ ಏನೋ ಪ್ರಭಾವ ಬೀರ್ಬೋದು ಅಂತೇಳಿ ನಾನೇ ಮಾಡಿದೆ.
ಪರಿಣಾಮ ಬೀರುತ್ತೆ.
ಎಕರೆಗೆ ನಾಲ್ಕು ಆಳು ಹೋಗಿದ್ರು, ನಂದು ಆರು ಎಕರೆ ಬೆಳೆ ಇದೆ ಇದು.
ಹ್ಮ್. ಹ್ಮ್.
ನಾನು ಒಂದು ಇಪ್ಪತ್ತಾಳು ತೊಗೊಂಡು ಎಲ್ಲ ಇದು ಕ್ಲೀನಾಗಿ ಹರಿಸಿದ್ವಿ.
ಹ್ಮ್.
ಇದೇನೈತಿ ಈಗ ಎಲ್ಲಾರು ಬರೋ ಕಾಣಿಸ್ತಾವ ಸ್ಪ್ರೇ ಮಾಡಿದ್ದೀನಿ ನಿನ್ನೆ ಮೊನ್ನೆ.
ಹ್ಮ್.
ಇನ್ನು ಮೇಲೆ ಅದೇನೇ ಇರಲ್ಲ, ಆಯ್ತು, ಇನ್ನೇನೇ ಇಲ್ಲ. ಅದಕ್ಕೆ ನೀರು ಬಿಡೋದು ಒಂದೇ ಇದಕ್ಕೆ. ಇದಕ್ಕೆ ಸೀಡು ಇದು ಹೈದರಾಬಾದ್ ಕಂಪ್ನಿನೇ ಇದು.
ಇವನ್ನ ಸೀಡ್ ಎಲ್ಲಿ ತಂದ್ರೆ? ಹ್ಮ್.
ಇವೆಲ್ಲ ಮಾರ್ಕೆಟ್ನಾಗ ಸಿಗ್ತಾವೆ, ತಾವರ್ಗೇರಿ, ಕುಷ್ಟಗಿ, ಯಲಬುರ್ಗ, ಯಲಬುರ್ಗೆಲ್ಲ ಎಲ್ಲ ಕಡೆ ಸಿಗ್ತಾವು.
ಹ್ಮ್ ಹ್ಮ್ ನಮ್ಮ ರಾಜ್ಯದಾಗ ಎಲ್ಲೆಲ್ಲ ಸಿಗ್ಬೋದ?
ಆದ್ರೆ ಹಾಗೆ ಏನೇ ಬೆಳೆ ಇದೆ ಜಾಸ್ತಿ ಹಾಕ್ತಾರಂದ್ರೆ ಎಲ್ಲ ಕಮರ್ಷಿಯಲ್ ಮೈಂಡ್ ಈಗೆಲ್ಲ ಎಲ್ಲ ಇವರು.
ಹ್ಮ್. ಇದು ತಳಿ ಯಾವ್ದು ಅಂತೀರಿ?
ಇದು ಭಾರತ ಡಬಲ್ ಟೂ ಅಂತ ಹೇಳಿ ಹೆಚ್ಚಾನೆಚ್ಚು ನಮ್ಮ ಇದು ಡ್ರೈ ಲ್ಯಾಂಡ್ನಾಗ ಇದು ನಡಿತೈತಿ.
ಭಾರತ. ಹ್ಮ್.
ಈ ಥರ ಕೀಡಿದೆ ನೋಡಿ ಇಲ್ಲಿ. ಹಾಂ, ಇದು ಒಂದು ಈ ಹಾಂ ಹಾಂ ಈ ಕೀಡು ಬಿಟ್ರೆ ಇದೇನಂತಂದ್ರೆ ಕಾಯಿ ಕೊರಿತೈತಿ ಅದು.
ಹ್ಮ್ ಇಲ್ಲಿ ಬಿಡಿ, ಇಲ್ಲಿ ಬಿಡಿ. ಹ್ಮ್. ಕಾಯ್ಕರ್.
ಹಾಂ, ಇದನ್ನ ನಾವು ಮೇಂಟೈನ್ ಮಾಡ್ಬೇಕು. ಅದ ಈಗ ಎರಡು ಇದೆ ನೋಡ್ರಿ, ಇಲ್ಲೊಂದಿದೆ.
ಇಲ್ಲ.
ಹಾಂ, ಅದ ಇವು ಏನಿದೆ ಅಲ್ಲ, ಇವನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ಬಿಡ್ಬೇಕು. ಇದು ರೇಷ್ಮೆ ಹುಳು ಟೈಪ್ ಇದೆ, ಎಲೆನ ಆ್ಯಕ್ಚುಲಿ ತಿನ್ನೋದಿದೆ.
ಹಾಂ
ಈ ಏನ್ರ ಇದನ್ನ ನಾವು ಮೇಂಟೈನ್ ಮಾಡಿದ್ವಿ ಅಂದ್ರೆ ಇದಕ್ಕೆ ಮತ್ತೆ ಬೇರೆ ಯಾವುದೂ ರೋಗಿಲ್ಲ.
ಹಾಂ ಒಟ್ಟು ಆ ಹುಳ ತೆಗೆದು ಆರಿಸಿ ಅದು
ಆ ಹುಳ ಒಂದು ನಾವು ಆರಿಸ್ಬೇಕು ಅಥವಾ ಸ್ಪ್ರೇರ ಮಾಡ್ಬೋದು.
ಮಾಡ್ಬೇಕು.
ಅವ್ರವ್ರು ಅಲ್ಲಿ ಈಗ ಕೃಷಿ ಹೆಂಗಿದೆ ಹಂಗಿದ್ರೆ ಅಡ್ಡಿಲ್ಲ, ಹಂಗನ ಆರಿಸ್ತೀವಿ.
ಅಲ್ಲಿ ಹಾಂ ಹಾಂ
ಒಟ್ಟು ಅದನ್ನ ಅದು ಒಂದು ಮೇಂಟೈನ್ ಮಾಡೋದು, ಏನೇನು ಖರ್ಚಿಲ್ಲ.
ಖರ್ಚು ಕಡಿಮೆ ಮಾಡೋದಂದ್ರೆ ಸುಮ್ಮನೆ ಆರಿಸಿ ಒಗೆಯೋದು ಬೇಸಿ.
ಇದನ್ನ ಏನು ಮಾಡೋದಂದ್ರೆ ಲಾಸ್ಟ್ ಇದು ಬೆಳವಣಿಗೆ ಆಯ್ತು, ಆಮೇಲೆ ಇದನ್ನ ಪಕ್ಕದಲ್ಲಿ ಬಂದಿತ್ತು.
ಹ್ಞೂ.
ಇದನ್ನ ನೆಕ್ಸ್ಟ್ ರಾಶಿ ಮಾಡೋದು ಹೆಂಗಂದ್ರೆ ಭಾಳ ಜನರಿಗೆ ಭಾಳ ಸಂಪರ್ಕ ಇದೆ.
ಹ್ಞೂ ಎಲ್ಲರಿಗೂ ರಾಶಿ ಸಮಸ್ಯೆ, ಆಮೇಲೆ ಇದು ಗಿಡ ದಪ್ಪ ಆಗ್ಬಿಟ್ಟೈತಿ, ಇದನ್ನ ಹೆಂಗ ಕಟಾವ್ ಮಾಡ್ಬೇಕು ಅನ್ನೋ ಕೇಳ್ತಾರ.
ಕಟಿಂಗ್ ಮಿಷನ್ ಹೆಂಗಪ್ಪ ಇದನ್ನ ಅನ್ನೋದು ಇದು ಇದರಷ್ಟು ಸರಳ ಯಾವುದೂ ಅಲ್ಲ.
ಹ್ಮ್
ಇದು ರಾಶಿ ಮಾಡೋದು ಏನ್ ಮಾಡೋದಂದ್ರ ನಾವು ಹಿಂದ್ಕೆ ಹಬ್ರೇಡ್ ತೆನಿ ಕಟಾವ್ ಮಾಡ್ತಿದ್ವಿ.
ಹ್ಮ್.
ಹಬ್ರೇಡ್ ತೆನಿ ಅಂತ ಇದನ್ನ ಕಟ್ ಮಾಡ್ಕೊಂಬಿಡೋದು.
ಹ್ಮ್.
ಕಟ್ ಮಾಡಿ ಎಲ್ಲ ಪುಟ್ಟ ಹಾಕ್ಯಂತ ಹಾಕ್ಯಂತ ಹೋಗ್ಬಿಡೋದು.
ಓಕೆ.
ಒಂದ್ ಸೈಡ್ ಎಲ್ಲಾರು ಹಾಕ್ಬಿಡೋದು ಅದನ್ನ.
ಹ್ಮ್
ಅದೇನು ಇದು ಇದು ಇಲ್ಲಿ ಈ ಟೈಪ್ ಇದನ್ನ ಕಟಾವ್ ಮಾಡ್ಕೊಂಬಿಡೋದು ಇಲ್ಲಿಗೆ ಮುಗಿದೋಗ್ತದೆ.
ಇಲ್ಲಿ ಕಟಾವ್ ಹ್ಮ್.
ಇದು ಒಂದ್ಸಲ ಇದು ಎಲ್ಲ ಕಟಾವ್ ಪಕ್ಕದ ಹಂಗೆ ಹೇಳ್ಬೇಕು.
ಮತ್ತೆ ಇಲ್ಲಿ ಪಕ್ಕದ ಹಂಗ ಉಳಿದಿರುತ್ತೆ.
ಅದು ಮತ್ತೆ ಹದಿನೈದು ದಿವಸ ಆಗಿಂದ ಬರುತ್ತೆ. ಯಾಕಂದ್ರೆ ಇದು ಒಂದೇ ಕಾಳು ಕಟ್ಟಿದ ಮೇಲೆ ಇದು ಬರೋಕ ಮತ್ತೆ ಹದಿನೈದು ಇಲ್ಲ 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 ಎರಡು ಟೈಮ್ ಬರುತ್ತೆ.
ಅಂದ್ರೆ ಒಮ್ಮೆಲೆ ಬರಲ್ಲ ಎಲ್ಲ. ಹ್ಮ್.
ಪಕ್ಕಲು ಮತ್ತೆ ಹದಿನೈದು ದಿವಸಕ್ಕೆ ಬರುತ್ತೆ. ಇದು ಒಂದೇದು ಇದು ಕಟ್ಟಿ ಎಲ್ಲ ಫೈನಲ್ ಆಗಿಂದ ಇದು ಸ್ಟಾರ್ಟ್.
ಹ್ಮ್
ಅದು ಶಕ್ತಿ ಇದ್ರೆ ಬರುತ್ತೆ, ಇಲ್ಲಿಗೆ ಬರ್ತಾ ಇಲ್ಲ. ಇದ ಮೇನ್ ಫಿಫ್ಟಿ ಪರ್ಸೆಂಟ್ ಇದು ಅಲ್ಲ, ಸಿಕ್ಸ್ಟಿ ಫಿಫ್ಟಿಲಿಂದ ಸಿಕ್ಸ್ಟಿ ಪರ್ಸೆಂಟ್ ಬಂದು ಬಿಡುತ್ತೆ.
ಹ್ಮ್. ಹ್ಮ್.
ಈ ಪಕ್ಕದ ಏನಂದ್ರೆ ಮತ್ತೆ ಹದಿನೈದು ದಿವಸ ಇದನ್ನ ಒಂದ್ ಸೈಡ್ ಹಾಕ್ಬಿಡೋದು.
ಹ್ಮ್.
ಹಾಕಿದ್ರೆ ಏನೈತಿ, ಇದನ್ನ ಜಾಡಿಸ್ಬಿಟ್ರೆ ಇವೆಲ್ಲ ಉದುರಿ ಬಿಡ್ತಾವ.
ಹ್ಮ್ ಮುಳ್ಳು ಮುಳ್ಳೆಲ್ಲ ಉದ್ರಿ ಕಟ್ಟಿಗೆ ಕಟ್ಟಿಗೆ.
ಇವು ಎಲ್ಲ ಮುಳ್ಳಲ್ಲ, ಇದು ಈ ಒಂದು ಹರ್ದ ಬಿಡ್ತೀವಿ.
ಹ್ಮ್.
ಈ ಟೈಪ್ ಎಲ್ಲ ಆಗಿಬಿಡ್ತಾವ.
ಹ್ಮ್. ಈ ಟೈಪ್ ಮಾಡ್ಲೇಬೇಕು.
ಇದನ್ನೇ ಈ ಟೈಪ್ ತಾನೇ ಆಗಿಬಿಡ್ತಾವು.
ಹ್ಮ್.
ನಾವು ಒಂದ್ ಹತ್ರ ಶೇಖರಣೆ ಮಾಡಿ ಒಂದು ಹಾಳಿ ಚೀಲ ಮೇಲೆ ಹಾಕ್ಬಿಟ್ರೆ ಈ ಟೈಪ್ ಆಗ್ತಾವ.
ಹ್ಮ್. ಹ್ಮ್.
ಇದನ್ನ ಏನ್ ಮಾಡ್ಬೇಕಂದ್ರೆ ಎಲ್ಲ ಒಂದ್ ಹತ್ರ ಸ್ಟಾಕ್ ಮಾಡ್ಕೊಂಡು ಇಡ್ಬೇಕು ಎಲ್ಲ ಆದ್ಮೇಲೆ.
ಹ್ಮ್.
ಈ ನಮ್ಮಲ್ಲಿ ಗಿಡ ಗಿಡ ತರಿಸ್ಬೇಕಂತ ನಾನು ಪ್ರಯತ್ನ ಮಾಡಿದೀನಿ. ಬಹಳ ಜನ ರೈತರು ಒಬ್ರು ಒಂದು ಮೂರ್ ಜನ ಅಂತೀವಿ. ಇದನ್ನ ಇಲ್ಲೇ ತಂದು ಹಾಕೊಂಡು ಅವು ಪ್ಯಾಕೆಟಿಗೆ ಒಂದು ಮೂವತ್ತು ರೂಪಾಯಿ ಅಂತ ಐತಿ ಎಲ್ಲ ಕಡೆ ಅಂತ ಅಷ್ಟೇ ಹೇಳ್ಯಾರ. ನಾವು ಅಷ್ಟು ತಂದು ಇಲ್ಲೇ ರಾಶಿ ಮಾಡ್ಕೊಂಡು ಮಾರ್ಕೆಟ್ ತಾವರ್ಗೆರೆ ಇದೆ, ಆಮೇಲೆ ಕನಕಗಿರಿ ಇದೆ, ಇಲ್ಲ ಮುಂಡ್ರಿಗೆಗನ ಇಬ್ರು ತಗೊಳಕತ್ತಾರ.
ಹ್ಮ್. ಹ್ಮ್ ಹ್ಮ್.
ಮಾರ್ಕೆಟ್ ಮಾತ್ರ ಐತಿ, ಹಂಡ್ರೆಡ್ ಪರ್ಸೆಂಟ್ ಐತಿ. ಯಾಕಂದ್ರೆ ಇದಕ್ಕೆ ಈ ಸದ್ಯ ಈ ವರ್ಷ ಬರಗಾಲ ಇರೋದಕ್ಕಂತಲ್ಲ, ಐಲ್ ಯಾವಾಗ್ಲೂ ಇದ್ರದ್ದು ಸೇಲ್ ಈಗ ಮೂರಾಕ್ ವರ್ಷ ಆಯ್ತು.
ಇದು ಎದಕ್ಕೆ ಬಳಕೆ ಆಗ್ಬೋದು ಅಂತೀರ?
ಇದು ಬಹಳ ಜನ ಹೇಳಿದ್ ಮೊದ್ಲೇ ಆಯುರ್ವೇದಿಕ್ ಪ್ರಮಾಣಕ್ಕೆ ಬಳಸ್ತಿದ್ರಿಂದ ಈಗ ಮೊದ್ಲೇ ದೀಪ ಹಚ್ಚೋದಕ್ಕೆ ಮತ್ತೆ ಆಯಿಲು ಜಾಸ್ತಿ ರೇಟ್ ಆಗಿದ್ದಕ್ಕೆ ಎಲ್ಲಾ ದೇವಸ್ಥಾನ ಇದನ್ನ ಎಣ್ಣೆ ಅದಕ್ಕೆ ಉಪಯೋಗ ಮಾಡ್ತಿದ್ರು.
ಹಾಂ, ಔಷಧಕ್ಕೆ. ಹ್ಮ್. ಹ್ಮ್.
ಇದು ದೀರ್ಘವಾಗಿ ಊರ್ತೈತಿ ಎಣ್ಣೆ.
ಹ್ಮ್.
ಈ ಒಳ್ಳೆ ಎಣ್ಣೆಗಿಂತೂ ಬಹಳ ಬಲವಾಗಿರ್ತೈತಿ.
ಹಾಂ ಹಾಂ.
ಆಮೇಲೆ ಒಳ್ಳೆ ರೀತಿ ಬೆಳಿತೈತಿ ಅದು.
ಹ್ಮ್.
ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಎರಡನೇದು ಇದನ್ನೇನೈತೆ ಅಂದ್ರೆ ಈಗ ಎಲ್ಲ ವಿಮಾನಕ್ಕೆ ಲುಬ್ರಿಕೆಂಟ್ ಆಯಿಲ್ ಅಂತಂದು ಯೂಸ್ ಮಾಡಕತ್ತಾರ ವಿಮಾನಕ್ಕೆ.
ಹ್ಮ್. ಹ್ಮ್ ವಿಮಾನಕ್ಕೆ. ಹ್ಮ್.
ಹಂಗಾಗಿ ಇದು ಈಗ ರೇಟ್ ಜಾಸ್ತಿ ಆಗೈತೆ. ಮೊದ್ಲು ಇದು ಸೂರ್ಯಕಾಂತಿ ರೇಟ್ಗಿಂತ ಕಡಿಮೆ ಇತ್ತು.
ಈಗ ಏನು ಮಿನಿಮಮ್ ರೇಟ್ ಐತಿ?
ಈ ಸದ್ದ ಅಂಕಾರ ಮಾರ್ಕೆಟ್ನಾಗ ಅಂಕಾರ ಈ ಸದ್ದ ಐವತ್ತ ಮೂರರಿಂದ ಐವತ್ತ ಎಂಟುನೂರು ರೂಪಾಯಿ ಇದೆ.
ಹ್ಮ್. ಹ್ಮ್.
ಅಂದ್ರೆ ಆರು ಸಾವಿರ ಆಜು ಬಾಜು ಐತಿ.
ಆರು ಸಾವಿರ ಆಗುತ್ತೆ.
ಐದರಿಂದ ಆರು ಸಾವಿರ ಐತಿ, ವೇರಿಯೇಷನ್ ಆಗ್ಬೋದು.
ಈಗ ಒಂದು ಹತ್ತು ಕ್ವಿಂಟಲ್ ಬಂದ್ರೆ ನಿಮ್ಗೆ ಎಷ್ಟು ಆಗ್ಬೋದು?
ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ಖರ್ಚು ಅಂಕಾರ ಏನಿಲ್ಲ. ನಾನು ಅಂಕಾರ ಯಾವುದು ಗೊಬ್ಬರನ ಹಾಕಿಲ್ಲ.
ಬೀಜಕ್ಕೆ ಎಷ್ಟು ಕೊಟ್ರಿ?
ಬೀಜಕ್ಕೆ ಎಕರೆಗೆ ಒಂದು ಸಾವಿರ ರೂಪಾಯಿ ಬೀಜ, ಒಂದು ಚೀಲ ನೀವು ಗೊಬ್ಬರ ಹಾಕಿದ್ರೆ ಒಂದು ಹದಿನೈದು ನೂರು.
ಹ್ಮ್. ಹ್ಮ್.
ಆಮೇಲೆ ನೀರು ಹಸ ಖರ್ಚು, ಕಳೆ ಖರ್ಚು ಅವೆಲ್ಲ ಮಾಮೂಲಿ ಎಲ್ಲ ಬೆಳೆಗೂ ನಾವು ಕಳೆನಾಶಕ ಕಳೆ ನಿಯಂತ್ರಣ ಮಾಡಬೇಕು.
ಇರೋದು ಇರೋದು. ಹ್ಮ್.
ಆಮೇಲೆ ಅವು ಕಲ್ಟಿವೇಶನ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್.
ಅವನ್ನೆಲ್ಲ ಖರ್ಚೆಲ್ಲ ಹೇಳಿದ್ರಪ್ಪ ಅಂದ್ರೆ ಎಕರೆಗೆ ಒಂದು ಹತ್ತು ಸಾವಿರ ಅಂಕಾರ ಹಂಡ್ರೆಡ್ ಪರ್ಸೆಂಟ್ ಖರ್ಚು ಬರ್ತದೆ.
ಹತ್ತು ಸಾವಿರ. ಹ್ಮ್.
ಇದು ಜಾಸ್ತಿ ಖರ್ಚು ಮಾಡಕ್ಕೆ ಹೋದ್ರೆ ಜಾಸ್ತಿ ಬರ್ತಂತೆ ಇಲ್ಲ.
ಹ್ಮ್ ಹ್ಮ್.
ಇದನ್ನೇನಪ್ಪ ಒಳ್ಳೆ ನೀರು ಒಳ್ಳೆ ಮೇಂಟೈನ್ ಮೇಂಟೈನ್ ಅಂಕ ಭಾಳ ಕಡಿಮೆ ಐತಿ.
ಮೇಂಟೈನ್ ಕಡಿಮೆ.
ಒಂದೇದು ಏನಪ್ಪ ಅಂದ್ರೆ ನಾವು ಇದನ್ನ ಇಲ್ಲಿವರೆಗೆ ಯಾರು ಹಾಕೇ ಇಲ್ಲ.
ಹ್ಮ್.
ಹಂಗಾಗಿ ಇದಕ್ಕೆ ಖರ್ಚು ಕಡಿಮೆ ಇರ್ಬೋದು ಅಂತ ನನ್ನ ಒಂದು ಉದ್ದೇಶ.
ರೋಗ ಇಲ್ಲ, ಖರ್ಚು.
ರೋಗ ಬರೋದಿಲ್ಲ, ಯಾಕಂದ್ರೆ ಇದನ್ನು ಎರಡು ಮೂರು ವರ್ಷ ಹಾಕ್ದಾಗೆಲ್ಲ ಈಗ ಮೊದ್ಲೇ ಮೆಕ್ಕೆಜೋಳಕ್ಕೆ ಏನಿದಿಲ್ಲಮ್ಮ, ನಾವ ನಾವು ಹಾಕ್ಬೇಕ.
ಹ್ಮ್. ಹ್ಮ್. ಇಡೀ ಇದು ಹಾಕೋದಿಲ್ಲ ಅಂತಂದ್ರು ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬೆಳೆಯುವಂತ ಒಂದು ವಾಣಿಜ್ಯ ಬೆಳೆ ಇದು.
ಹ್ಮ್
ಒಂಥರ ಆ ಥರ ಏನಿಲ್ಲಲ್ಲ ಅಂತ.
ಇಲ್ಲ ಇಲ್ಲ, ಇದು ಮಾರ್ಕೆಟ್ ಇಲ್ಲದಕ್ಕೆ ಒಂದು ದೊಡ್ಡ ಸಮಸ್ಯೆ.
ನಮ್ಮ ಕಡೆ ಅಷ್ಟೇ ಇಲ್ಲ ಅನ್ನೋದು.
ಭಾಳ ಜನರಿಗೆ ಭಯ ಐತಿ, ಏನು ಇದನ್ನ ಬೆಳೆದ್ಬಿಟ್ರೆ ನಾವ್ ಇಲ್ಲಿ ಎಲ್ಲಿ ಕೊಡ್ಬೇಕಪ್ಪ, ತಗೊಳ್ಳಿಲ್ಲ ಅಂದ್ರೆ ಹೆಂಗ್ ಮಾಡೋದಪ್ಪ ಅನ್ನೋದು ಒಂದು ಭಯ ಐತಿ.
ಹ್ಮ್. ಹ್ಮ್. ಹ್ಮ್.
ಇವತ್ತು ಏನೈತಿ ಎಲ್ಲಾ ಕಡೆ ಮಾರ್ಕೆಟ್ ಸಿಗುತ್ತೆ, ಇಲ್ಲಂದ್ರೆ ಏನೈತಿ ಎಲ್ಲಾ ಮಾಧ್ಯಮಗಳದಾವು, ಎಲ್ಲಿ ಸಿಗುತ್ತೆ ಏನ್ ಅನ್ನೋದು ಎಲ್ಲ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದು ನೋಡು, ಹೈದರಾಬಾದ್ನಾಗ ಕೇಳ್ರಿ ಹೈದರಾಬಾದ್ ರೇಟ್ ಐತೆ ಅನ್ನೋದು ಇವತ್ತಾಗ ಗೊತ್ತಾಗುತ್ತೆ.
ಹ್ಮ್.
ಇದ್ರದ್ದು.
ಹ್ಮ್.
ಆಮೇಲೆ ನೀವು ನಮ್ಮ ಕೊಪ್ಪಳ ಎಲ್ಲಿ, ನಮ್ಮ ಕರ್ನಾಟಕದಾಗ ಎಲ್ಲಿ ಮಾರ್ತೈತೆ ಅನ್ನೋದು ಗೊತ್ತೈತಿ.
ಹ್ಮ್.
ಹೈದರಾಬಾದ್ನಾಗ ಇದಕ್ಕೆ ರೇಟ್ ತೋರಿಸ್ತಾರಂದ್ರೆ, ಇದು ಮಾರ್ಕೆಟ್ ಇದ್ರೆ ಹೈದರಾಬಾದ್ನಾಗ ಮಾರ್ಕೆಟ್ ರೇಟ್ ತೋರಿಸ್ತಾರೆ.
ಹ್ಮ್. ಹೌದು.
ಬೆಂಗಳೂರಲ್ಲಿ ರೇಟ್ ಔಡಲ್ ಎಷ್ಟು ಅಂತ ಕೇಳಿದ್ರೆ ಎಕ್ಸ್ಪೀರಿಯನ್ಸ್ ಇದ್ರಾಗ ಇದನ್ನೇನ್ ಮಾಡ್ಕಂದ್ರೆ ಕಂದಿಲಿ ಎಲ್ಲವೂ ಕಡ್ಕಂತ ಹೋಗಿ ಬಿಡ್ಬೇಕು, ಬಡ್ಡಿಗೆ ಎಲ್ಲಿ ಕಡ್ದು ಬಿಡ್ಬೇಕು.
ಹ್ಮ್. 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 ಹ್ಮ್.
ಇದೇನ್ ಮಾಡಕಂದ್ರೆ ಎಲ್ಲವೂ ಟ್ಯಾಕ್ಟ್ರಿಲಿ ಒಂದ್ ಹತ್ರ ಹೋಗಿ ಸ್ಟಾಕ್ ಮಾಡಿಬಿಡ್ಬೇಕು.
ಹ್ಮ್.
ಒಂದ್ ಹತ್ರ ಎಲ್ಲ ತಗ್ಗದಲ್ಲಿ ನಮ್ಮ ಹೊಲ ವೇಸ್ಟ್ ಎಲ್ಲಿ ಇರುತ್ತೆ ಅದನ್ನೆಲ್ಲ ಟ್ಯಾಕ್ಟ್ರಿಲಿ ಭಾಳ ಹಗುರಿರ್ತದೆ ಗಿಡ, ತೆಗ್ಗಿ ಹಾಕಿಬಿಡ್ಬೇಕು.
ಹ್ಮ್. ಹ್ಮ್ ತೆಗ್ ತೆಗ್ಗಿ ಹಾಕ್ಬಿಡೋದು. ಹ್ಮ್, ಗೊಬ್ಬರ.
ಯಾಕಂದ್ರೆ ಇದನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಸುಡಬಾರ್ದು. ಇದನ್ನ ಇದನ್ನ ಏನೈತಿ ಒಂದ್ ಹತ್ರ ಹಾಕಿಬಿಡ್ಬೇಕು.
ಹ್ಮ್. ಹ್ಮ್.
ಹಿಂದಗಡೆ ಏನ್ ಮಾಡ್ಬೇಕು, ಕಬ್ಬಿಣ ಕುಂಟಿಲಿ ಬೇಯಿಸಿ ಸಾರಿಗೆ ಬೇಯಿಸಿ ಅಂತ ಹರಿಗೆ ಬಿಡ್ಬೇಕು.
ಹ್ಮ್.
ಆ ಬೇರ್ನ ಹಾಸಿ ಹೋಗ್ಬೇಕು.
ಹ್ಮ್.
ನಮ್ಮ ರೈತರಿಗೆ ಇನ್ನು ಇದ್ರ ಬಗ್ಗೆ ಒಂದು ಬಹಳ ಕೆಟ್ಟ ನಂಬಿಕೆ ಐತಿ, ಬಹಳ ಜನರಿಗೆ ಗೊತ್ತಿಲ್ಲ.
ಹ್ಮ್.
ಈ ಔಡ್ಲ ಹಾಕಿದ್ರೆ ಭೂಮಿ ಬೆಳೆದಿಲ್ಲ ಅನ್ನೋದು ಒಂದೈತಿ.
ಹ್ಮ್ ಹ್ಮ್.
ಯಾಕೆ ಬೆಳೆಯಲ್ಲ ಅಂದ್ರೆ ಇದ್ರ ಬೇರು ಬಹಳ ಆಳವಾಗಿರ್ತವು, ಎಲ್ಲ ಶಕ್ತಿ ಹೀರಿ ಬಿಡ್ತಾ, ಅದಕ್ಕೆ ಇದು ಬೆಳೆಯಲ್ಲ ಅನ್ನೋದೈತಿ.
ಹ್ಮ್ ಹ್ಮ್.
ಅದಕ್ಕೆ ನಾವೇನೈತಿ ಆ ಮೂಢನಂಬಿಕೆ ತೆಗಿಬೇಕಂದ್ರೆ ಇದನ್ನ ಕಟ್ ಮಾಡಿ ಇದನ್ನು ಒಗಿಬೇಕು.
ಹ್ಮ್.
ಆಮೇಲೆ ಕಬ್ಬಿಣ ಕುಂಟಿಲಿ ಏನೈತಿ ಬಹಳವಾಗಿ ಕಬ್ಬಿಣ ಕುಂಟಿ ಮೂರು ಗಣಿ ಕುಂಟಿಲಿ ಹೊಡೆದ್ರ ಒಂದು ಫೀಟ್ ಇರ್ತೈತಿ ನೆಲ, ಅದರಿಂದ ಬೇರೆ ಬರ್ತಾರೆ, ಬೇರೆ ಹಾಸಿ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ನಾವು ಇದನ್ನ ಯಾವುದೇ ಕೃಷಿ ತ್ಯಾಜ್ಯ ವಸ್ತುಗಳನ್ನ ಈ ಭೂಮಿಯಾಗ ಸೇರ್ಸಬಾರ್ದು.
ಹ್ಮ್.
ನಮ್ಗೆ ಆ ಮೂಢನಂಬಿಕೆ ಮತ್ತೆ ಇಲ್ಲಕಪ್ಪ ಮುಂದೆ ವರ್ಷ ಯಾವನು ಬೆಳೆಯೋದಿಲ್ಲ, ಮತ್ತೆ ಬೆಳೆಯಲ್ಲ ಅಂದ್ರೆ.
ಹ್ಮ್.
ಅದಕ್ಕೆ ನಾನೇನ್ ಮಾಡೀನಿ, ಈ ನಾನಕ ಪಕ್ಕ ಹಂಗ ಮಾಡೋದು.
ಹ್ಮ್.
ರೈತರಿಗೆ ಬೇಕಾದ್ರೆ ಅದನ್ನ ನೀವು ಪರೀಕ್ಷೆ ಮಾಡಿರ್ಬೇಕಾದ್ರೆ ಅದನ್ನ ರೂಟಾವೇಟರ್ ಹೊಡೆದು ನೋಡಿರ್ಬೇಕಾದ್ರೆ ಅದು ಏನಾರ ಲಾಭ ಆಗುತ್ತೆ. ಇದನ್ನ ನಾನಕರ ಇದನ್ನ ಕಟ್ಟ ಕಡ್ದು ಇದು ಯಾಕಂದ್ರೆ ಭಾಳ ಟೊಳ್ಳು ಇರ್ತದೆ, ಹಗುರ ಇರುತ್ತೆ, ಹಂಗೇನು ವೇಟ್ ಇರೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಫ್ಯಾಕ್ಟ್ರಿಲೇ ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಓಸು ಒಂದು ಎಕರೆದ ಒಂದು ಸಾವಿರಕ್ಕೆ ಹೊರಗಡೆ ಬಿದ್ದು ಬಿಡುತ್ತೆ.
ಹ್ಮ್ ಹ್ಮ್.
ಒಳ್ಳೆ ಗೊಬ್ಬರ ಆದ್ರೆ ತಂದು ಹಾಕ್ರಿ, ಗೊಬ್ಬರ ಅಂಕರ್ ಆಗುತ್ತೆ, ಅದು ಏನಾದ್ರಾಗ ಏನೂ ಇರೋದಿಲ್ಲ.
ಹ್ಮ್. ಆಗತ್ತೆ. ಹ್ಮ್.
ಆಮೇಲೆ ಇದು ಬೇರೆ ಏನೈತಲ್ಲ ಹರಿದು ಆ ಕಡೆ ಹಾಕ್ಬಿಡ್ರಿ ಅಂತ ನಾ ಹೇಳ್ತೇನೆ ನೋಡಿ.
ಇದನ್ನ ಯಾವ ಮಣ್ಣಲ್ಲಿ ಬೆಳಿಬೋದು?
ಇದು ಎಲ್ಲ ನೋಡ್ರಿ, ಇದಕ್ಕೆ ಮಣ್ಣಿಗೆ ಗೊತ್ತೇ ಇಲ್ಲ, ಇದು ಅರಣ್ಯ ಬೆಳೆ.
ಹ್ಮ್.
ಇದಕ್ಕೆ ಏನಪ್ಪ ಒಂದು ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಒಮ್ಮೆ ನೀರ್ ಬೇಕು.
ಹ್ಮ್.
ಇಲ್ಲಿಗ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಮಳೆ ಆಗತ್ತೆ ಅಂದ್ರೆ ಹೊರಭೂಮಿಗೆ ಬೆಳಿತೈತಿ.
ಹ್ಮ್.
ಇದು ಎಲ್ಲಾ ಕಡೆ ಹಾಕದ, ಇದನ್ನ ಹೊರಭೂಮಿಗೆ ಹಾಕೋದು ಭಾಳ.
ಹ್ಮ್.
ಯಾರು ಇದನ್ನ ನೀರಾವರಿಗೆ ಹಾಕೋದೇ ಇಲ್ಲ.
ಹ್ಮ್.
ನಮಗೇನೈತಿ ಸೂರ್ಯಕಾಂತಿ ಕೈ ಕೊಡಕತ್ತೀವಿ.
ಹ್ಮ್.
ಆಮೇಲೆ ಸಜ್ಜಿ ಭಾಳ ಗುಬ್ಬಿ ಕಾಟ ಆತು, ಲೇಬರ್ ಸಿಗೋದಿಲ್ಲ.
ಹ್ಮ್.
ಈ ಹಬ್ಬಿನ ಹಾಕಿದ್ರು ಬರೀ ಗಿಳಿ ಕಾಟ, ಹಕ್ಕಿ ಕಾಟ.
ಹ್ಮ್.
ಇದಕ್ಕೆ ಏನೈತಿ, ಇದನ್ನ ನಮ್ಮಲ್ಲಿ ಕುರಿ ಕ- ತಿನ್ನೋದಿಲ್ಲ, ಆಡು ತಿನ್ನೋದಿಲ್ಲ, ದನ ಅಂಕರ್ ಮೊದ್ಲೇ ತಿನ್ನೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮಂತ ಏನು ಒಂಟಿಗೆ ಏನು ಒ- ಒಬ್ಬಂಟಿ ಕೃಷಿಕರು ಇದೀವಲ್ಲ, ಇದು ನಮ್ಗೆ ಆಸರ ಆಗೋದು ಯಾಕಪ್ಪ ಅಂದ್ರ ಇದು ಯಾವುದೇ ಖರ್ಚು ಏನಿಲ್ಲಪ್ಪ ಅಂದ್ರೆ ಕಾಯೋದಿಲ್ಲ, ಯಾವುದೇ ಕಳ್ಳರ ಕಾಟ ಭಯ ಇಲ್ಲ ಇದಕ್ಕೆ.
ಹ್ಮ್. ಹ್ಮ್. ಹ್ಮ್.
ಇದನ್ನ ತಗೊಂಡೋಗಿ ಏನು ಮಾಡೋಕ್ಕಾಗಲ್ಲ ಅವ್ರಿಗೆ, ತಿನ್ನೋದನ್ನೆಲ್ಲ ಉಣ್ಣೋದನ್ನಲ್ಲ.
ಹ್ಮ್. ಹ್ಮ್ ಹ್ಮ್.
ಇದನ್ನ ಏನಾದ್ರೆ ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ಬೇಕು.
ಹ್ಮ್.
ಅದಕ್ಕೆ ಇದು ನನಗಂಕರ್ ಇದು ಸದ್ಯ ಇದು ಏನ್ರ ಇಳುವರಿ ಬಂತಂದ್ರ ನಮ್ಮ ಭೂಮಿಗೆ ನಮ್ಮ ನೀರಿಗೆ ಒಳ್ಳೆ ಆದಾಯ ಕೊಡುತ್ತಂತ ನನಗಂಕರ್ ನೂರಕ್ಕೆ ನೂರು ಇದೆ.
ಹ್ಮ್. ಹ್ಮ್.
ನೋಡಿ ಎಷ್ಟು ಚೆನ್ನಾಗೈತೆ
ಒಟ್ಟು ಇದು ಯಾವ ಬಣ್ಣರಲ್ಲಿ, ಕಪ್ಪು ಮಣ್ಣಲ್ಲಿ, ಕೆಂಪು ಮಣ್ಣಲ್ಲಿ ಎಲ್ಲಾರು ಹಾಕ್ಬೋದು ಬೆಳೆದು.
ಎಲ್ಲಾ ಮಣ್ಣಾಗೆ ಬೆಳಿತೈತಿ ಇದು. ಇದು ನೋಡ್ರಿ ಎಲ್ಲರಿಗೂ ಗೊತ್ತೈತಿ ಅವ್ರ ಬಗ್ಗೆ.
ಹ್ಮ್ ಹ್ಮ್.
ಅವಳದು ಗೊತ್ತಿಲ್ಲ, ಗೊತ್ತು ಇಲ್ಲ ಅಂದ್ರೆ ಅವ್ರು ರೈತನೇ ಅಲ್ಲ.
ಹ್ಮ್ ಹ್ಮ್.
ಇದು ಐತಿ ಹಿತ್ತಲಾಗೆ ಬೆಳೆದೈತಿ, ಇದ್ರಾಗೆ ಬೆಳೆದೈತಿ ಇದು ಅಂತ.
ತಿಪ್ಪ್ಯಾಗ ಬೆಳೆದೈತಿ, ಹಿತ್ಲದಾಗ ಬೆಳೆದೈತಿ.
ಆಮೇಲೆ ಇದು ಹಿಂದಕ್ಕೆ ಅದನ್ನ ಎಲೆಯಾಗ ಇದ್ರ ಊಟ ಮಾಡ್ತಿದ್ರು.
ಹ್ಮ್ ಹ್ಮ್.
ಇದು ರೋಗ ನಿರೋಧಕ.
ಹೊಲ್ದಾಗಿರಾರ.
ಹಾ, ಎಲ್ಲ ಅವಾಗೆಲ್ಲ ನಮ್ಮ ಆ, ನಮ್ಮ ಮನಿಗೆ ಬಂದಂತ ಅತಿಥಿಗಳಲ್ಲಿ ಯಾರ ಬಂದ್ರ ಹೊಸಬ್ರು ಬಂದ್ರ ಅವ್ರಿಗೆ ಏನ್ ಮಾಡಿದ್ರು ಇದ್ರಾಗ ಆ, ನವಣಿ ಕಿಚಡಿ ಅಂತ ನೀಡ್ತಿದ್ರು, ಆ ಸಂಗಟಿ ಸಾರು ಇದ್ರಾಗ ಊಟ ಮಾಡ್ತಿದ್ರು.
ಹ್ಮ್. ಸಂಗತಿ ಸಾರು.
ಈಗ ನಮ್ಮಲ್ಲಿ ಈಗ ಅದು ನಮ್ಮ ಹೌದೌದು ಇದ್ರಾಗ ಏನಿಲ್ಲ.
ಅಂದ್ರ ಇದ್ರ ತಿಂದ್ರು ಏನ ನಮಗೆ ರೋಗ ರುಜಿನ ಬಂದಿಲ್ಲ, ಆರೋಗ್ಯ ಚೆನ್ನಾಗೈತಿ.
ಇದು ಬಾಳೆ ಎಲೆಕ್ಕಿಂತ ಶ್ರೇ ಬಾಳೆ ಎಲೆ ಮಲೆನಾಡಲ್ಲಿ ಸಿಗುತ್ತೆ, ಒಳ್ಳೆ ನೀರಲ್ಲಿ ಸಿಗುತ್ತೆ.
ಹ್ಮ್ ನಮ್ಮ ಉತ್ತರ ಕನ್ನಡ ಬಾಳೆ ಎಲೆನೇ ಇದೆ.
ನಮಗೆ ಏನಾರ ನಮ್ಮ ಬರ್ನಾಡ್ನ್ಯಾಗ ಏನಾರ ಎಲೆ ಉಣ್ಣಾಕ ಐತೆ ಅಂದ್ರೆ ಅದು ಹುರ್ಲಿ ಎಲೆ ಮಾತ್ರ, ನಮಗೆ ಬೇರೆ ಎಲೆ ಸಿಗಕ್ಕೆ ಸಾಧ್ಯನೇ ಇಲ್ಲ.
ಔಡ್ಲೆ ಎಲೆ. ಹ್ಮ್
ಇದ್ರಾಗ ಏನು ರೋಗ ನಿರೋಧಕ ಇಲ್ಲ, ಎಲ್ಲ ತಜ್ಞರು ಹೇಳ್ಯಾರ, ಬೇಕಾದ್ರೆ ಸೈಂಟಿಸ್ಟ್ಗಳು ಹೇಳ್ಯಾರ.
ಹ್ಮ್ ಹ್ಮ್ ಎಲೆ ಎಲೆ ಊಟ ಹ್ಞೂ ಊಟ ಮಾಡುವುದು.
ಈ ಎಲೆಗೆ ನಾವು ಊಟ ಮಾಡ್ಬೋದು, ಭಯವಿಲ್ಲ ಭಯ ಇಲ್ಲ ಊಟ ಮಾಡ್ಬೋದು. ಅದು ಒಂದು ಇದ್ರಾಗ ಆಯುರ್ವೇದಿಕ್ ಅಂಶ ಐತಿ ಇದ್ರಾಗ.
ಹ್ಮ್ ಹ್ಮ್
ಅಷ್ಟು ಏನೈತಿ ಇದ್ರ ಕೆಮಿಕಲ್ ಇಲ್ಲ, ಏನಿಲ್ಲ. ನೀವು ಅಷ್ಟು ಒಳ್ಳೆ ಎಲೆ ಐತಿ, ಇದ್ರ ಊಟ ಮಾಡ್ಬೋದು. ಆಮೇಲೆ ಇದನ್ನ ಏನೈತಿ ಎಲ್ಲ ಆಯುರ್ವೇದಿಕ್ ಏನೇನೋ ಉಪಯೋಗ ಮಾಡ್ತಾರಂತ, ಆದ್ರೆ ಇನ್ನೂ ಬಳಕೆ ನಮಗೂ ಗೊತ್ತಿಲ್ಲ. ಬೆಳೆದೀವಿ, ಇನ್ನೂ ತಿಳ್ಕೊಳ್ಳೋಣ, ಇನ್ನೂ ನೆಕ್ಸ್ಟ್ ಟೈಮ್ ಇನ್ನೂ ಇದ್ರ ಬಗ್ಗೆ
ಮತ್ತೆ ಇದು ಎಷ್ಟು ನಿರೀಕ್ಷೆ ಇಟ್ಕೊಂಡ್ರಿ?
ನಾವು ಏನು ರೈತರಿಗೆ ಯಾವುದೂ ಆಸೆ ಇಲ್ಲ, ಇನ್ನೂ ಜಾಸ್ತಿನೇ ಆಗ್ಬೇಕಂತಾರೆ.
ಆರು ಎಕರೆ ಎಷ್ಟು? ಐದು ಎಕರೆ ಆರು ಎಕರೆ ಐತಿ.
ನಾವೀಗ ನಮ್ಮ ಲೆಕ್ಕ ಅಂಕರ ಒಂದು ಎಂಟು ಆರರಿಂದ ಎಂಟು ಕ್ವಿಂಟಲ್ ಬಂದ್ರೆ ನಮ್ಗೆ ಒಳ್ಳೆ ಇಳುವರಿ ಅಂತ ನಾವು ಅನ್ಕೊಂತೀವಿ.
ಕೇಳೋರಿ ಹೇಳ
ಸಾಕು, ನಾವು ನಮ್ಗೆ ಜಾಸ್ತಿ ಆತಮ್ಮ ಇನ್ನೂ ಏನು ಮೇಂಟೈನ್ ಏನು ತಪ್ಪಾಗೈತೆ ಅಂದ್ರೆ ಮುಂದೆ ಸಲ ಇನ್ನೂ ತಿದ್ಕೊಳ್ಳೋಣ.
ಇದು ಕೇಳೋಣ.
ಈಗ ನಾವು ನಿರೀಕ್ಷೆ ಅನ್ನೋದು ಸೂರ್ಯಕಾಂತಿ ಐದು ಬರ್ತದೆ ನಮ್ಮಲ್ಲಿ, ಇದು ಒಂದು ಆರರಿಂದ ಎಂಟು ಕ್ವಿಂಟಲ್ ಬಂತಂದ್ರೆ ನಮಗೆ ಬಂಪರ್ ಬೆಳೆನೇ ಅದು, ನಮ್ಮ ಖರ್ಚು ಕಡಿಮೆ.
ಹ್ಮ್ ಬಂಪರ್ ಬೆಳೆ ಅಂದ್ರೆ ಈಗ ನಮ್ಮ ಸೂರ್ಯಕಾಂತಿನ ಎಣ್ಣೆ ಕಾಳು ಬೆಳೆ ಕಡಿಮೆ ಆಗೋದ್ರಿಂದ ಇದನ್ನ ನಾವು ಪರ್ಯಾಯವಾಗಿ ಹೋದ ಸೂಕ್ತ.
ಹೌದೌದು, ಈಗ ಅದು ಏನೈತಿ ಎಲ್ಲ ಕಡೆ ಆಯಿಲ್.
ಅದಕ್ಕೆ ಸೊ ರೋಗ ಬರಕೈತಿ, ಬೂದ್ ರೋಗ, ಲಿಂಕ್ಸ್.
ಹೌದೌದು, ಅದಕ್ಕೆ ಎರಡು ಸಲ ಕಂಪಲ್ಸರಿ ಸ್ಪ್ರೇ ಸ್ಪ್ರೇ ಮಾಡಬೇಕು ಅದಕ್ಕೆ.
ಹ್ಮ್
ಆಮೇಲೆ ಗುಬ್ಬಿ ಕಾಟ ಭಾಳ ಆಗಿದೆ ನಮ್ಮಲ್ಲಿ, ನಮ್ಮ ರೈತರಿಗೆ ಸಾಕಾಗಿ ಗುಬ್ಬಿ ಕಾಯ್ದ ಸಜ್ಜಿ ಅದನ್ನ ಬಿಡಾಕತ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನೇನನ್ನವ, ಇದಕ್ಕೆ ಕಾಯ್ದೆ ಇಲ್ಲ, ಕುರಿ ಇಲ್ಲ, ದನ ಕಾಟ ಯಾರ್ದು ಕಾಟಿಲ್ಲಲ್ಲ, ರೈತರಿಗೆ ಇದು ಒಂದು ಸ್ವಲ್ಪ ಹೆಲ್ಪ್ ಆಗೋದಿದೆ ಅಂತ ನನಗೆ ಅನ್ಸಕತ್ತೆ.
ಹ್ಮ್ ಹ್ಮ್ ಒಟ್ಟಾರೆ ಇದು ರೈತರಿಗೆ ಅನುಕೂಲ ಆಗುತ್ತೆ ಅಂತಾರೆ ಈ ಬೆಳೆ.
ಈ ನನಗೆ ಇದು ಈ ಸದ್ಯ ಅಂಕಾರ ನನಗಂಕಾರ ನಾನು ಏನು ಅನ್ಕೊಂಡು ಹಂಗೆ ಇದೆ.
ಹ್ಮ್
ಏನಾರ ಇಳುವರಿ ನಾ ಅನ್ಕೊಂತ ಬಂದ್ರೆ ನೂರಕ್ಕೆ ನೂರು ಈ ಸಲ ನಾನು ನೂರು ಜನರಿಗೆ ರೈತರಿಗೆ ಬೀಜ ತಂದು ಕೊಟ್ಟಿನಿ.
ಹ್ಮ್
ಇದನ್ನ ಊರು ತುಂಬ ನಾ ಮಾಡ್ಬೇಕಲ್ಲ, ನನಗೆ ಚಾಲೆಂಜ್ ಐತಿ ಮುಂದೆ ವರ್ಷ.
ಈಗ ಯಾರಾದ್ರೂ ಕೇಳಿದ್ರೆ ನೀವು ಇಂತಲ್ಲಿ ಹೋಗ್ರಿ, ಇಂತಲ್ಲಿ ನಾ ತಂದು ಕೊಡ್ತೀನಿ ಅಂತ ಹೇಳ್ತೀರಾ ಅಥವಾ?
ಇಲ್ಲ ಇಲ್ಲ, ಬೀಜನ ನಾನು ತರ್ಸೀನಿ, ಅನ್ನ ಮಾರ್ಕೆಟ್ ಇಡೀ ಕಂಪ್ನಿಲಿಂದನೇ ನಾನು ಎರಡು ನೂರು ಪ್ಯಾಕೆಟ್ ತರ್ಸೀನಿ ಎಲ್ಲ ನಾನೇ ಸ್ವಂತ ತರಿಸಿದ್ದೆ.
ಹಾಂ ಎರಡು ನೂರು ಪ್ಯಾಕೆಟ್ ನೀವೇ ತರ್ಸಾರೆ, ನೀವೇ ಇಲ್ಲೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ರಿ.
ಹೌದೌದು, ಡಿಸ್ಟ್ರಿಬ್ಯೂಟರ್ ನಾನೇ ಮಾಡೀನಿ. ಯಾಕಂದ್ರೆ ಕಂಪ್ನಿಯಿಂದ ಡೈರೆಕ್ಟ್ ಏನು ಬಿದ್ದಾವು ಅದಕ್ಕೆ ಹತ್ತು ರೂಪಾಯಿನೂ ಲಾಭ ತಿನ್ಲಾರ್ದ ನಾನು ಏನು ಅಲ್ಲಿ ದುಡ್ಡು ದುಡ್ಡು ಬಿದ್ದಿತ್ತು ಅದೇ ದುಡ್ಡಿಗೆ ನಾನು ರೈತರಿಗೆ ಕೊಟ್ಟು ಬಿಟ್ಟಿನಿ.
ಹ್ಞೂ ಹ್ಞೂ ರೈತರಿಗೆ ಕೊಟ್ರಿ.
ನಾನು ಯಾವುದೂ ಇಲ್ಲ, ಯಾಕಂದ್ರೆ ನನ್ನ ಜೊತೆ ಅವರು ಬೆಳೀಲಿ, ಆಮೇಲೆ ಅವ್ರಿಗೆ ಬೆಳೀತಂದ್ರೆ ಈಗ ಎಲ್ಲರಿಗೂ ಖುಷಿ ಅದಾರ.
ಹ್ಞೂ ಹ್ಞೂ ಒಂದು ಮಾರ್ಕೆಟ್ ಆಗುತ್ತೆ ಒಂದು ಇಲ್ಲೇ ನಾವು.
ನಮಗೆ ಒಳ್ಳೆ ಮಾರ್ಕೆಟ್ ಸಿಕ್ತಪ್ಪ ಅಂದ್ರೆ ಇದನ್ನ ಹಂಡ್ರೆಡ್ ಪರ್ಸೆಂಟ್ ನನ್ಕಿಂತ ಮುಂಚೆ ಹೋಗಿ ಅವರ ಕಂಪ್ನಿ ಹೇಳ್ತಾ ಇರ್ತಾರೆ ಬೀಜ ಈ ಸಲ.
ಹಾಂ
ಅದು ಮಾತ್ರ ನನಗೆ ವಿಶ್ವಾಸ ಐತಿ.
ಹ್ಞೂ ಹ್ಞೂ ಸ್ನೇಹಿತರೆ, ಇದು ನಾವೇ ಬೀಜ ತಂದೀವಿ, ನಾವೇ ಇಲ್ಲೆಲ್ಲ ನಾವು ಸಾಕಷ್ಟು ಜನ ರೈತರಿಗೆ ಕೊಟ್ಟಿವಿ. ಆ, ನಾನೇ ಈ ಸರಿ ಬೆಳೆದೀನಿ, ಚೆನ್ನಾಗಿ ಬಂದೈತಿ. ಸುಮಾರು ಎರಡು ಅಡಿಗಿಂತ ಹೆಚ್ಚಿಂದ ನಮ್ದು ಒಂದೇ ಪ- ಇದು ಬಂದೈತಿ.
ಒಂದೇದು
ಮಕ್ಕಳು ಮತ್ತೆ ಅದೇ ಟೈಪ್ ಬರ್ತಂತ ನಿರೀಕ್ಷೆ ಇಟ್ಟೀನಿ. ಬಂತಪ್ಪ ಅಂದ್ರೆ ಹಂಗ ಬಂಪರ್ ಬೆಲೆ ಸಿಗುತ್ತೆ, ಬಂಪರ್ ಇದು ಸಿಗುತ್ತೆ ನೋಡ್ರಿ. ಅದ ಒಂದು ಮೊಳ ಅಲ್ಲ, ಎರಡು ಮೊಳದಷ್ಟು ಹೈಟ್ ಐತಿ. ಆ, ಈ ತರ ನಮ್ಗೆ ಒಳ್ಳೆ ನಮ್ಗೆ ಬೆಳೆ ಬಂತಪ್ಪ ಅಂತಂದ್ರೆ ಸುಮಾರು ಈಗ ಸೂರ್ಯಕಾಂತಿ ನಮಗೆ ಕೇವಲ ಆ, ಐದು ಆರು ಕ್ವಿಂಟಲ್ ಬರುತ್ತೆ. ಅದರಿಂದ ನಮ್ಗೆ ಲಾಸ್ ಆಕತ್ತೀವಿ. ಆ, ಹಿಂಗಾಗಿ ನಾವ್ ಏನ್ ಮಾಡೋದು, ಇದಕ್ಕೆ ನಾವು ಬಂದೀವಿ ನೋಡ್ರಿ.
ಎರಡು ಫೀಟ್.
ಎರಡು ಫೀಟ್.
ಹ್ಞೂ, ಅದ ಎರಡು ಫೀಟ್.
ಹಿಂಗಾಗಿ ನಾವು ಇದನ್ನ ಈ ಬೆಳೆ ಬೆಳೆಯಕತ್ತೀವಿ. ಈ ವರ್ಷ ನಮ್ಗೆ ಏನಾರ ಎಂಟು ಕ್ವಿಂಟಲ್ ಬಂದ್ರೆ ಎಂಟಾರ ಒಂದು ಐವತ್ತು ಸಾವಿರ ರೂಪಾಯಿ ಸುಮ್ಮನೆ ಬರುತ್ತೆ. ನಾವು ಕೇವಲ ಎಪ್ಪತ್ತು ಎಂಬತ್ತೊಂಬತ್ತಿಂದಲೇ ನಾವು ಬೆಳೆದು ಬಿಡ್ತೀವಿ. ಜೊತೆಗೆ ರೋಗ ಇಲ್ಲ ಏನಿಲ್ಲ ಅಂತ ಹೇಳ್ತಾರೆ. ನಮ್ಮ ಸ್ನೇಹಿತರ ಈ ವಿಡಿಯೋ ಲೈಕ್ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.